CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಟಿಎ ನಾರಾಯಣಗೌಡ ಬಿಡುಗಡೆ ಒತ್ತಾಯಿಸಿ ನಗರದಲ್ಲಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ದೇಶದ 81 ಕೋಟಿ ಬಡ ಜನರು ಮೋದಿ ಸರ್ಕಾರದ ಫಲಾನುಭವಿಗಳಾಗಿದ್ದಾರೆ, ಸಚಿವ ಭಗವಂತ ಖೂಬಾ. ನಮ್ಮ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಬಾರದು ಎಂದು ಸಿಎಂನಿಂದ ಅಧಿಕಾರಿಗಳಿಗೆ ಆದೇಶ, ಸಚಿವ ಭಗವಂತ ಖೂಬಾ. ಹಾಗೂ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯಿಂದ ಅಪರಾಧಗಳ ಸಂಖ್ಯೆ ಕಡಿಮೆ, ಎಸ್ಪಿ ಚನ್ನಬಸವಣ್ಣ ಎಸ್ಎಲ್. ಟಿಎ ನಾರಾಯಣಗೌಡ ಬಿಡುಗಡೆಗೆ ಒತ್ತಾಯಿಸಿ ಮಂಗಳವಾರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧ್ಯಕ್ಷ ಸೋಮನಾಥ್ ಮುಧೋಳ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕರವೇ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಕನ್ನಡದಲ್ಲಿ ಬರೆದ ಬ್ಯಾನರ್ ಹರಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಮುಧೋಳ್ ಮಾತನಾಡಿ, ಡಿಸಿಪಿ ಲಕ್ಷ್ಮೀಪ್ರಸಾದ್ ಅವರನ್ನು ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿದ ಅವರು, ಅಸಭ್ಯವಾಗಿ ವರ್ತಿಸಿ ನಾರಾಯಣಗೌಡ ಅವರನ್ನು ಬಂಧಿಸಿ ಖಂಡಿಸುವುದಾಗಿ ಎಂದರು. ಕೂಡಲೇ ನಾರಾಯಣಗೌಡ ಅವರನ್ನು ಬಿಡುಗಡೆಗೆ ಆಗ್ರಹಿಸಿದ ಅವರು, ಬೀದರ್ನಲ್ಲಿ ಕನ್ನಡ ಬಳಸದೇ ಇದ್ದರೆ ಹೋರಾಟ ಮಾಡುವುದಾಗಿ ಎಂದು ಎಚ್ಚರಿಸಿದರು.
ಬಿಡುಗಡೆ ಮಾಡಿ, ಕನ್ನಡ ನಾವು ಮೂಲಕ ಹೋರಾಟವನ್ನು ಬಂಧಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಹೇಳಿ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಅಕ್ರಮವಾಗಿ ಬಂಧಿಸುವ ನಾರಾಯಣಗೌಡರು ಕೂಡಲೇ ಬಿಡುಗಡೆ ಮಾಡಲೇಬೇಕು. ಕನ್ನಡಿಗರ ಹೋರಾಟಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಿಂದಿ ಗುಲಾಮಗಿರಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅವರಿಗೆ, ಅವರಿಗೆ. ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ತಗೋರಿ ಒಳಗ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಕನ್ನಡ ವಿರೋಧಿ ಸರ್ಕಾರಕ್ಕೆ.
ದೇಶದ ಜನತೆಗೆ ಅತಿ ಹತ್ತಿರದಿಂದ ಕಾಣುವ ಹಾಗೂ ಎಲ್ಲ ಸೌಲಭ್ಯಗಳು ಜನರ ಮನೆ ಬಾಗಿಲಿಗೆ ಮುಟ್ಟಿಸುವ ದೇಶದ ಮೊದಲ ಪ್ರಧಾನಿ ನರೇಂದ್ರ ಮೋದಿಜಿಯವರಾಗಿದ್ದಾರೆ. ಬಡ ತಾಯಂದಿರಿಗಾಗಿ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರ್, ಕಡಿಮೆ ಪ್ರೀಮಿಯಂನಲ್ಲಿ ವಿಮೆಗಳು, ರೈತರಿಗಾಗಿ ಕಿಸಾನ್ ಸಮ್ಮಾನ್ ಯೋಜನೆ, ಬಡವರಿಗಾಗಿ ಉಚಿತ ಪಡಿತರ ಮುಂತಾದ ಯೋಜನೆಗಳು ನೀಡಿದ್ದಾರೆ. ಸುಮಾರು 81 ಕೋಟಿ ಬಡ ಜನರು ಮೋದಿ ಸರ್ಕಾರದ ಫಲಾನುಭವಿಗಳಾಗಿದ್ದಾರೆ ಎಂದು ಕೇಂದ್ರ ಸಚಿವ ಭಗವಂತ್ ಖೂಬಾ ತಿಳಿಸಿದರು. ಔರಾದ್ ತಾಲೂಕಿನ ಸಂತಪುರ್ ವಡಗಾಂವ್ ಗ್ರಾಮದಲ್ಲಿ ಮಂಗಳವಾರ ಆಯೋಜಿಸಿದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಅವರು ಸೇರಿದ ಜನಸ್ತೋಮವನ್ನುದ್ದೇಶಿಸಿ ಮಾತನಾಡಿ, 81 ಕೋಟಿಗೂ ಹೊರತುಪಡಿಸಿ ಇನ್ನೂ ಯಾರಾದರೂ ಬಡವರು ಇದ್ದರೆ ಅವರು ಸಹ ಈ ಕಾರ್ಯಕ್ರಮದ ಮೂಲಕ ನಮ್ಮ ಯೋಜನೆಯ ಲಾಭ ಪಡೆದುಕೊಳ್ಳುವಂತಾಗಲಿ ಎನ್ನುವ ಉದ್ದೇಶದಿಂದ ಈ ವಿನೂತನ ಕಾರ್ಯಕ್ರಮ ಮೋದಿಜಿಯವರು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತಿದ್ದಾರೆ. ಈ ಕಾರಣಕ್ಕಾಗಿಯೇ ಕೇಂದ್ರ ಸಚಿವನಾಗಿದ್ದರೂ ನಮ್ಮ ಸರ್ಕಾರದ ಯೋಜನೆಗಳು ನಿಮಗೆ ತಲುಪಿಸಬೇಕೆನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮ ಏರ್ಪಡಿಸಿ ಭಾಗವಹಿಸಿದ್ದೇನೆ ಎಂದು ತಿಳಿಸಿದರು. ನನ್ನ ಸಚಿವಾಲಯದಲ್ಲಿರುವ ಮೂಲಕ ಔರಾದ್ ತಾಲೂಕಿಗೆ ಒಟ್ಟು 10,000 ಕೋಟಿ ರೂಪಾಯಿಗಳ ಹೂಡಿಕೆಯಲ್ಲಿ ಸೋಲಾರ್ ಪಾರ್ಕ್ ಹಾಗೂ 3,000 ಕೋಟಿಯಲ್ಲಿ ದಕ್ಷಿಣ ಭಾರತದ ಅತಿದೊಡ್ಡ ಪವರ್ ಪ್ಲಾಂಟ್ ಯೋಜನೆ ಮಂಜೂರಿ ಮಾಡಿಸಿದ್ದೇನೆ. ಇದರಿಂದ ನಮ್ಮ 10,000 ಯುವಕರಿಗೆ ಉದ್ಯೋಗ ಸಿಗಲಿದೆ ಎಂದು ತಿಳಿಸಿದರು. ಬೀದರ್ ನಾಂದೇಡ್ ರೈಲ್ವೆ ಲೈನ್ಗೆ ರಾಜ್ಯ ಸರ್ಕಾರದ ತನ್ನ ಭಾಗದ ಹಣ ನೀಡಿದರೆ ಕಾಮಗಾರಿ ಪ್ರಾರಂಭವಾಗುತ್ತದೆ ಎಂದು ತಿಳಿಸಿದರು. ಇಡೀ ರಾಷ್ಟ್ರದಲ್ಲಿ 23 ಕಡೆ ಸೈನಿಕ ಶಾಲೆ ಕೇಂದ್ರದಿಂದ ನೀಡಿದರೆ ಅದರಲ್ಲಿ ರಾಜ್ಯದಲ್ಲಿ ನಮ್ಮ ಬೀದರ್ ಜಿಲ್ಲೆಗೆ ಮಾತ್ರ ಸೈನಿಕ ಶಾಲೆ ಮಂಜೂರಾಗಿದೆ ಮತ್ತು 15ನೇ ಹಣಕಾಸು ಯೋಜನೆಯಡಿ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಅನುದಾನ ಬರುತ್ತಿದೆ. ಸ್ವನಿಧಿ ಯೋಜನೆಯಡಿ ಬೀದಿ ವ್ಯಾಪಾರಿಗಳಿಗೆ ಸಾಲ ಮಂಜೂರಾತಿ ಮುಂತಾದ ಐತಿಹಾಸಿಕ ಕೆಲಸಗಳು ಬೀದರ್ ಲೋಕಸಭೆ ಕ್ಷೇತ್ರದಲ್ಲಿ ಆಗಿವೆ. ಈ ಎಲ್ಲದರ ಶ್ರೇಯಸ್ಸು ಕೇವಲ ನರೇಂದ್ರ ಮೋದಿ ಸರ್ಕಾರಕ್ಕೆ ಸಲ್ಲುತ್ತದೆ. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ದೇಶಕ್ಕೆ ಮೋದಿಜಿಯವರನ್ನು ಪ್ರಧಾನಿಯಾಗಿ ಮತ್ತು ನನಗೆ 3 ಬಾರಿ ಆಶೀರ್ವದಿಸಬೇಕೆಂದು ಕ್ಷೇತ್ರದ ಜನರಲ್ಲಿ ಮನವಿ ಮಾಡಿಕೊಂಡರು.
ರಾಜ್ಯದಲ್ಲಿರುವ ಸಿದ್ದರಾಮಯ್ಯನವರ ನಾಚಿಕೆಗೇಡಿತನದ ಸರ್ಕಾರ ನಮ್ಮ ಯೋಜನೆಗಳು ಜನರಿಗೆ ತಲುಪಬಾರದೆನ್ನುವ ಉದ್ದೇಶದಿಂದ ನಮ್ಮ ಕಾರ್ಯಕ್ರಮ ನಡೆಯಲು ಬಿಡುತ್ತಿಲ್ಲ. ಆದರೆ ಜನತೆ ಮೋದಿಯವರೊಂದಿಗಿದ್ದಾರೆ ಎಂದು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವ ಜನತೆಯಿಂದ ಗೊತ್ತಾಗುತ್ತಿದೆ ಎಂದು ಕೇಂದ್ರ ಸಚಿವ ಭಗವಂತ ಖೂಬಾ ತಿಳಿಸಿದರು. ಅವರು ಮಂಗಳವಾರ ಔರಾದ್ ತಾಲೂಕಿನ ಸಂತಪುರ ಹಾಗೂ ವಡಗಾಂವ್ನಲ್ಲಿ ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಮಾತನಾಡಿದರು. ನಮ್ಮ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಹಕರಿಸಬಾರದೆಂದು ಆದೇಶ ಹೊರಡಿಸಿದ್ದಾರೆ ಸಿದ್ದರಾಮಯ್ಯನವರು. ಇದು ಅವರಿಗೆ ನಾಚಿಕೆ ತರುವ ಕೆಲಸವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಿದ್ದರಾಮಯ್ಯನವರು ಎಷ್ಟೇ ಹೊಟ್ಟೆ ಕಿಚ್ಚುಪಟ್ಟರೂ, ಕುತಂತ್ರ ಮಾಡಿದರೂ ಈ ದೇಶಕ್ಕೆ ಮೂರನೇ ಬಾರಿಗೆ ಪ್ರಧಾನಿಯಾಗುವುದು ಮೋದಿಜಿಯವರು ಎಂದು ಜನ ನಿರ್ಧರಿಸಿದ್ದಾರೆ. ಸಿದ್ದರಾಮಯ್ಯ ಕಂಡ ಅಂಡ್ ಕಂಪನಿಯವರಿಗೆ ಜನ ಲೋಕಸಭೆ ಚುನಾವಣೆಯಲ್ಲಿ ಬುದ್ಧಿ ಕಲಿಸಲಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಮೋದಿ ಕೇವಲ ಒಬ್ಬ ವ್ಯಕ್ತಿಯಲ್ಲ, ವಿಶ್ವದ ಅಗ್ರಗಣ್ಯ ನಾಯಕ. ಕೇವಲ ಪ್ರಧಾನಿಯಲ್ಲ, ವಿಶ್ವದ ಅಗ್ರಗಣ್ಯ ಸ್ಥಾನದಲ್ಲಿರುವ ವ್ಯಕ್ತಿ ಹಾಗೂ ಈ ದೇಶದ ಪ್ರಧಾನ ಸೇವಕರಾಗಿದ್ದಾರೆ. ನಾನೊಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದ್ದು ದೇಶದ ಪ್ರತಿಯೊಬ್ಬ ಬಡವನಿಗೆ ಗೌರವ ನೀಡುವುದೇ ನನ್ನ ಉದ್ದೇಶವಾಗಿದೆ ಎಂದು ತಿಳಿದು ಹಗಲಿರುಳು ದುಡಿಯುತ್ತಿದ್ದಾರೆ ನಮ್ಮ ಪ್ರಧಾನಿ ಮೋದಿಯವರು ಎಂದು ಮೋದಿಯವರನ್ನು ಕೊಂಡಾಡಿದರು. ನಾನು ಸಹ ಮೋದಿ ಸರ್ಕಾರದಲ್ಲಿ ಸಂಸದನಾಗಿ ಕಳೆದ 10 ವರ್ಷಗಳಲ್ಲಿ ಲೋಕಸಭಾ ಕ್ಷೇತ್ರಗಳಲ್ಲಿ ಹೆದ್ದಾರಿಗಳು, railway, solar park, cement college, airport, passport ಸೇವಾ ಕೇಂದ್ರ ಮುಂತಾದ ಅಭಿವೃದ್ಧಿ ಕಾರ್ಯಗಳು ಮಾಡಿರುವೆ. ನಮ್ಮ ಸರ್ಕಾರದ ಎಲ್ಲ ಯೋಜನೆಗಳು ನಮ್ಮ ಜನತೆಗೆ ತಲುಪಿಸಿದ್ದೇನೆ. ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ನೀಡಿರುವೆ. ನನ್ನ ಈ ಕಾರ್ಯವೈಖರಿಗೆ ಮೆಚ್ಚಿ ಮೋದಿಯವರು ನನಗೆ ಕೇಂದ್ರದಲ್ಲಿ ಮಂತ್ರಿಯನ್ನಾಗಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯರಾದ ಗಣಪತರಾವ್ ಖೂಬಾ, ಸಂತಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಹಾದೇವಿ ವಿಜಯಕುಮಾರ್, ವಡಗಾಂವ್ ಗ್ರಾಮದ ಪ್ರಮುಖರಾದ ಬಸವರಾಜ್ ದೇಶ್ಮುಖ್, ಬ್ಯಾಂಕ್ ಅಧಿಕಾರಿಗಳಾದ ಸಂಜೀವ್ ಕುಮಾರ್ ಸುತಾಳೆ, ರಾಮರಾವ್ ಮಲ್ಲಿನಾಥ್ ಬಿರಾದಾರ್ ಹಾಗೂ ಅಂಚೆ ಅಧೀಕ್ಷಕರಾದ ಶ್ರೀಕಾರ್ ಹಾಗೂ ಮುಖಂಡರಾದ ಸಂತೋಷ್ ಪಾಟೀಲ್, ಶರಣಪ್ಪ ಪಂಚಾಕ್ಷರಿ, ಸಿದ್ದರಾಮಪ್ಪ ಬ್ಯಾಳೆ, ಬಸಯ್ಯ ಸ್ವಾಮಿ, ಪ್ರಕಾಶ್ ಮೇತ್ರೆ ಮುಂತಾದವರು ಉಪಸ್ಥಿತರಿದ್ದರು.
ಇದು ತಾಲೂಕಿನ ಕಾರ್ಯಕ್ರಮ ಅಲ್ಲ, ಇದು ಒಂದು ವಡಗಾಂವ್ ಗ್ರಾಮದ ಕಾರ್ಯಕ್ರಮ. ಇದರಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು, ನೂರಾರು ಸಂಖ್ಯೆಯಲ್ಲಿ ಪುರುಷರು ಮೋದಿಜಿಯವರ ಮೇಲೆ ಅಭಿಮಾನವನ್ನಿಟ್ಟಿ ಮೋದಿಯವರ ಸರ್ಕಾರದ ಲಾಭಗಳನ್ನು ಪಡೆಯುವಂತ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ತಮ್ಮೆಲ್ಲ ಕೆಲಸವನ್ನ ಬದಿಗಿಟ್ಟಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಹೀಗಾಗಿ ನಾನು ಕೂಡ ಮೋದಿ ಸರ್ಕಾರದ ವತಿಯಿಂದ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. 10 ವರ್ಷದ ಹಿಂದೆ, ಬಹುತೇಕ 10 ವರ್ಷ ಅಂದ್ರೆ ಅದಕ್ಕಿಂತ 10 ವರ್ಷ ಪೀರಿಯಡ್ದಾಗ ನಮ್ಗೆ ಯಾರಿಗೂ ನೆನಪಿರ್ಲಿಕ್ಕಿಲ್ಲ. ಯಾಕಂದ್ರೆ ಮನುಷ್ಯನ ನೆನಪು ಬಹಳ ಶಾರ್ಟ್ ಪೀರಿಯಡ್ ಅಂದ್ರೆ ಸಣ್ಣ ಸಮಯಕ್ಕೆ ಇರ್ತದಂತ ನಮ್ಗೆಲ್ಲರಿಗೂ ಗೊತ್ತು. ಕಾಂಗ್ರೆಸ್ ಸರ್ಕಾರದ 10 ವರ್ಷದ ಅವಧಿಯಲ್ಲಿ ದಿನಾ ಬೆಳಗಾದರೆ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ಜನರ ಮಧ್ಯದಲ್ಲಿ ಚರ್ಚೆಗಳಲ್ಲಿ ಕೇವಲ ಭ್ರಷ್ಟಾಚಾರ, ಭ್ರಷ್ಟಾಚಾರ ಮತ್ತು ಹಗರಣಗಳ ಮಾತ್ರ ನಾವು ಕೇಳಿದ್ದೀವಿ. ಯಾವುದೇ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮತ್ತು ಹಗರಣಗಳ ಹೊಂದಿದ್ರೆ ಆ ಸರ್ಕಾರದಿಂದ ಬಡವರಿಗೆ, ದೀನರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಕೃಷಿಕರಿಗೆ, ಮಹಿಳೆಯರಿಗೆ, ಯುವಕರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಮಾಣಿಕವಾದಂಥ ಅಧಿಕಾರವನ್ನು ಚಲಾಯಿಸಿದಾಗ ಮಾತ್ರ ಸರ್ಕಾರವನ್ನು ರೂಪಿಸಿದಂಥ ಕಾರ್ಯಕ್ರಮಗಳು ಜನರಿಗೆ ತಲುಪಲಿಕ್ಕೆ ಸಾಧ್ಯವಾಗ್ತವೆ. ಆ ಒಂದು 10 ವರ್ಷದ ಸರ್ಕಾರದಲ್ಲಿ ಯೋಜನೆಗಳು ಆದಿದ್ರು ಕೂಡ ಜನರಿಗೆ ತಲುಪಲಿಲ್ಲ. ಇಂದಿರಾ ಗಾಂಧಿಯವರು ಗರೀಬಿ ಹಠಾವ್ ಅನ್ನುವಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ರು ಈ ದೇಶಕ್ಕೆ. ಆದರೆ ಬಡತನವನ್ನ ನಿಗಲಿಲ್ಲ. ಕೆಲವು ಪುಡಾರಿಗಳ ಬಡತನವನ್ನ ನಿಗಿತು, ಆದ್ರೆ ಬಡವರು ಬಡವರಾಗಿಯೇ ಉಳಿದು ಹೋದರು. ಅಂತಹ ಒಂದು ಕೆಟ್ಟ ಸರ್ಕಾರದಲ್ಲಿ ನಾವು ನೀವೆಲ್ಲರೂ ಹತಾಶರಾಗಿದ್ದೀವಿ, ಭವಿಷ್ಯದ ಬಗ್ಗೆ ಆತಂಕದಲ್ಲಿದ್ದೀವಿ. ಅಂತಹ ಸಮಯದಲ್ಲಿ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಒಂದು ಆಶಾಕಿರಣದ ವ್ಯಕ್ತಿಯಾಗಿ ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಮೋದಿಯವರು ಇದ್ದಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಭರವಸೆಯನ್ನು ಮಾಡಿದ ಕಾರಣಕ್ಕಾಗಿ ದೇಶದ ಜನರ ಆಶೀರ್ವಾದದಿಂದ ಮೋದಿಯವರು 30 ವರ್ಷದ ನಿಂತ ಪೂರ್ಣ ಬಹುಮತದ ಸರ್ಕಾರವನ್ನು ಪ್ರಧಾನಿ ಆದರು. ನಾನು ಕೂಡ ನಿಮ್ಮ ಒಂದು ಆಶೀರ್ವಾದದಿಂದ ಒಬ್ಬ ರೈತನ ಮಗ, ಮಾಧ್ಯಮ ವರ್ಗದಲ್ಲಿ ಹುಟ್ಟಿ ಇದೇ ತಾಲೂಕಿನ ಕೇಂದ್ರದಲ್ಲಿ ಬೆಳೆದು ಸಂಸದನ್ನಾಗಿ ಮಾಡಿದ್ದು ನಾನು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಮೋದಿಯವರು ಯಾವ ಭರವಸೆಗಳನ್ನ ದೇಶದ ಜನ ಅವರ ಮೇಲೆ ಇಟ್ಕೊಂಡಿದ್ರು, ಸರ್ಕಾರದ ಮೇಲೆ ಹಿಡಿತವನ್ನ ಸಾಧಿಸಿದ ಮೇಲೆ ಶತಾಯ ಗತಾಯ ಈ ದೇಶದ ಬಡತನವನ್ನ ನಿಗಿಸಬೇಕು, ರೈತರ ಆದಾಯವನ್ನ ದ್ವಿಗುಣಗೊಳಿಸಬೇಕು, ಬಡವರಿಗೆ ಅನೇಕ ಸಾಮಾಜಿಕ ಸುರಕ್ಷಿತ ಯೋಜನೆಗಳನ್ನು ಕೊಟ್ಟು ಆರ್ಥಿಕ ಸಂಕಷ್ಟದಿಂದ ಎತ್ತಬೇಕು ಮತ್ತು ಬಡವರ ಮಧ್ಯಮ ವರ್ಗದವರ ಯೋಜನೆಗಳ ಲಾಭವನ್ನು ಮುಟ್ಟಿಸಿ ಅವರು ಕೂಡ ಗೌರವದಿಂದ ಹೆಮ್ಮೆಯಿಂದ ಬದುಕಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟಿಕೊಂಡು ನೂರಾರು ಕಾರ್ಯಕ್ರಮಗಳನ್ನು ಕಳೆದ 10 ವರ್ಷಗಳಲ್ಲಿ ದೇಶದ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಕೊಟ್ಟಿದ್ದರ ಪರಿಣಾಮವಾಗಿ ಇವತ್ತು ಕೇವಲ 5 ವರ್ಷದ ಒಳಗಡೆ ದೇಶದ 13.5 ಕೋಟಿ ಬಡವರು BPL card ಇದ್ದವರನ್ನ APL card ಆಗಿ ಪರಿವರ್ತನೆಯನ್ನು ಹೊಂದಿದ್ದಾರೆ. ಅಂದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೋದಿ ಸರ್ಕಾರದ ಲಾಭವನ್ನು ಸಿಕ್ಕಿದೆ ಅಂತ ಅರ್ಥ. ಮೋದಿ ಅವರು ಯಾವಾಗಲೂ ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್, ಯಾವುದೇ ಜಾತಿ ಧರ್ಮವನ್ನ ನೋಡಿ ಯೋಜನೆಗಳನ್ನು ರೂಪಿಸುವುದಿಲ್ಲ. ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ನನ್ನ ಸರ್ಕಾರದ ಸವಲತ್ತನ್ನು ಸಿಗಬೇಕು. ಅವ ಯಾವುದೇ ಜಾತಿ ಧರ್ಮದವನೇ ಇರಲಿ, ಅವ ನನ್ನ ದೇಶದ ಪ್ರಜೆ, ಅವ ನನ್ನ ದೇಶದ ಬಡವ, ಅವನಿಗೂ ಸವಲತ್ತನ್ನು ಪಡ್ಕೊಳ್ಳಿಕ್ಕೆ ಹಕ್ಕಿದೆ ಅನ್ನುವಂಥದ್ದನ್ನ ಅವರ ಯೋಜನೆಗಳಿಂದ ಮತ್ತು ಅವರ ಯೋಜನೆಗಳಿಂದ ಪಡೆದಂಥ ಲಾಭಾರ್ಥಿಗಳ ಸಂಖ್ಯೆಯಲ್ಲೇ ನಮಗೆ ಗೊತ್ತಾಗ್ತದೆ.
ಬೀದರ್ ಜಿಲ್ಲೆಯಲ್ಲಿ ಅಪರಾಧಗಳ ಸಂಖ್ಯೆ 2022ನೇ ಸಾಲಿಗೆ ಹೋಲಿಸಿದರೆ 2023ನೇ ಸಾಲಿನಲ್ಲಿ ಕಡಿಮೆಯಾಗಿದ್ದು, ಇದಕ್ಕೆ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಕಾರಣವಾಗಿದೆ ಹಾಗೂ ಜಿಲ್ಲೆಯಲ್ಲಿ ಪೊಲೀಸರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಹೇಳಿದರು. ಅವರು ಮಂಗಳವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಬೀದರ್ ಜಿಲ್ಲೆಯಲ್ಲಿ ಕೊಲೆ, ಅತ್ಯಾಚಾರ, ಗಲಭೆ, ಗಾಯದ ಗಲಾಟೆ, ಮಹಿಳೆಯರಿಗೆ ಸಂಬಂಧಿಸಿದ ಅಪರಾಧ ಪ್ರಕರಣಗಳು ಸೇರಿ ಒಟ್ಟು 14% ಹಾಗೂ ಸ್ವತ್ತಿನ ಅಪರಾಧಗಳಾದ ಸುಲಿಗೆ, ದರೋಡೆ, ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು 60.84% ಕಡಿಮೆಯಾಗಿರುತ್ತದೆ. ಸುಮಾರು ವರ್ಷಗಳಿಂದ ನ್ಯಾಯಾಲಯಕ್ಕೆ ಹಾಜರಾಗದೆ 77 ಜನ ತಲೆಮರೆಸಿಕೊಂಡಿದ್ದ ಆರೋಪಿತರನ್ನು ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. 2023ನೇ ಸಾಲಿನಲ್ಲಿ 800 ಮೊಬೈಲ್ಗಳನ್ನು ಪತ್ತೆ ಹಚ್ಚಲಾಗಿದೆ. 305 ಮೊಬೈಲ್ಗಳನ್ನು ವಾರಸುದಾರರ ಹಿಂದಿರುಗಿಸಲಾಗಿದೆ. ಉಳಿದವುಗಳನ್ನು ಹಿಂದಿರುಗಿಸುವ ಕಾರ್ಯ ಪ್ರಗತಿಯಲ್ಲಿರುತ್ತದೆ. ಸಂಘಟಿತ ಅಪರಾಧಗಳು ತಡೆಗಟ್ಟುವ ನಿಟ್ಟಿನಲ್ಲಿ ಎರಡು ವಿಶೇಷ ತಂಡಗಳಾದ ರೌಡಿ ನಿಗ್ರಹ ದಳ ಮತ್ತು ಮಾದಕ ವಸ್ತು ಪ್ರತಿಬಂಧಕ ದಳ ರಚಿಸಿ ಹೆಚ್ಚಿನ ದಾಳಿಗಳನ್ನು ಮಾಡಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿರುತ್ತದೆ. 2023ನೇ ಸಾಲಿನಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸವಾಲಿನ ವರ್ಷವಾಗಿದ್ದು, ವಿಶೇಷವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಸಮಯದಲ್ಲಿ ಮಾನ್ಯ ಪ್ರಧಾನಮಂತ್ರಿ, ಕೇಂದ್ರ ಗೃಹ ಮಂತ್ರಿ, ಮುಖ್ಯಮಂತ್ರಿಗಳು ಹಾಗೂ ಇತರೆ ಅನೇಕ ಗಣ್ಯಮಾನ್ಯರು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದಾಗ ಶಾಂತ ರೀತಿಯಿಂದ ಯಾವುದೇ ತೊಂದರೆಯಾಗದಂತೆ ಹಾಗೂ ಚುನಾವಣೆ ಶಾಂತಯುತವಾಗಿ ಮುಕ್ತಾಯಗೊಳ್ಳಲು ಹಾಗೂ ನಂತರದ ದಿನಗಳಲ್ಲಿ ಎಲ್ಲ ವಿಶೇಷ ಹಬ್ಬಗಳು ಹಾಗೂ ಜಯಂತಿಗಳಲ್ಲಿ ಸಹ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗದಂತೆ ಯಶಸ್ವಿಯಾಗಿ ಬೀದರ್ ಜಿಲ್ಲಾ ಪೊಲೀಸರು ಕಾರ್ಯನಿರ್ವಹಿಸಿರುತ್ತಾರೆ. ಅಪಘಾತ ಪ್ರಕರಣಗಳು ಹೆಚ್ಚುತ್ತಿರುವುದು ಮನಗಂಡು ಜುಲೈ 23ರಂದು ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷ ಅಭಿಯಾನ ಪ್ರಾರಂಭಿಸಿ ಮಾರಣಾಂತಿಕ ಅಪಘಾತದಲ್ಲಿ 14.44ರಷ್ಟು ಮತ್ತು ಮಾರಣಾಂತಿಕವಲ್ಲದ ಅಪಘಾತಗಳಲ್ಲಿ 24.60 ಇಳಿಮುಖವಾಗಿರುತ್ತದೆ. ಬೀದರ್ ಜಿಲ್ಲೆಯಲ್ಲಿ ಒಟ್ಟು 9 ಮತ್ತು ಮಹಾರಾಷ್ಟ್ರದ 1 ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಒಟ್ಟು 22 ಸ್ವತ್ತಿನ ಕಳವು ಮತ್ತು ಮಾದಕ ಪದಾರ್ಥ ಹಾಗೂ ಗಾಂಜಾ ಪ್ರಕರಣಗಳಲ್ಲಿ ಒಟ್ಟು 17 ಜನ ಆರೋಪಿತರನ್ನು ಪತ್ತೆ ಮಾಡಿ ಒಟ್ಟು 90,08,900 ರೂಪಾಯಿ ಮೌಲ್ಯದ ಕಳುವಾದ ಸ್ವತ್ತು ಜಪ್ತಿ ಮಾಡಲಾಗಿದೆ. ಇಡೀ ಜಿಲ್ಲೆಯಲ್ಲಿ ಬೀದರ್ ಸಬ್ ಡಿವಿಷನ್ ಡಿಟೆಕ್ಟಿವ್ ನಲ್ಲಿ 79% ಹೆಚ್ಚು ಪ್ರಾಪರ್ಟಿಗಳನ್ನು ರಿಕವರಿ ಮಾಡಿರುತ್ತಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಮಹೇಶ್ ಮೇಘಣ್ಣನವರ್ ಮತ್ತು ಚಂದ್ರಕಾಂತ್ ಪೂಜಾರಿ, ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಗಾಂಧಿಗಂಜ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮರೆಡ್ಡಿ, ಹುಮ್ನಾಬಾದ್ ಇನ್ಸ್ಪೆಕ್ಟರ್ ಗುರು ಪಾಟೀಲ್ ಸೇರಿದಂತೆ ಇತರೆ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
आगे जाएंगे जरा।
आधा घंटा 4 जने 4 या 5 में।
ಇಲ್ಲ ಇಲ್ರಿ ಇಲ್ರಿ ಇಲ್ರಿ. ಏ ಹಂಗಿಲ್ರಿ, ನೋಡಿನ.
ಚಾಲೆಂಜಿಂಗ್ ಏನಂತಂದ್ರೆ ಇರುವಂತಹ ಒಂದು ಇದು ಪೊಲೀಸಿಗೂ ಇರ್ಬೋದು, ಸಾರ್ವಜನಿಕರಿಗೂ ಇರ್ಬೋದು, ಎಲ್ಲರಿಗೂ ಇರ್ಬೋದು. ಸೊ ಅದನ್ನ ನಾವು ಈಗಾಗಲೇ ಎಲ್ಲ ಠಾಣೆಗಳಲ್ಲಿ ಸೋಷಿಯಲ್ ಮೀಡಿಯಾಗಳನ್ನ ಏನಂದ್ರೆ ಮಾನಿಟರ್ ಮಾಡಲಿಕ್ಕೆ ಸೆಲ್ಗಳು ಮಾಡಿದ್ವಿ, ಅಧಿಕಾರಿಗಳಿದ್ದಾರೆ. ಸೊ ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮುಂದಿನ ವರ್ಷ ಮಾಡ್ತೀವಿ. ಮತ್ತು ಈ ವರ್ಷ ಏನಂದ್ರೆ ಈಗ ನಾವು ಡ್ರಗ್ಸ್ನ ನಾವು ಏನಂದ್ರೆ ಸಪ್ಲೈ ಮಾಡೋದು, ಇದನ್ನ ರೇಡ್ ಮಾಡ್ತಾ ಇದೀವಿ, ಕೇಸ್ ಮಾಡ್ತಾ ಇದೀವಿ. ಅದಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಪ್ರಿವೆಂಟ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇರ್ತದೆ. ಯಾಕಂದ್ರೆ ಕನ್ಸ್ಯೂಮ್ ಮಾಡುವಂಥವ್ರು ಯಾರು? ಇವತ್ತು ಡ್ರಗ್ ಅಂತಂದ್ರೆ ಕೇವಲ ನಾರ್ಕೋಟಿಕ್ ಡ್ರಗ್ ಅಷ್ಟೇ ಅಲ್ಲ, ಕೆಲವೊಂದು ಡ್ರಗ್ ಅಬ್ಯೂಸ್ ಕೂಡ ಇದೆ. ಅಂದ್ರೆ ಮೆಡಿಸಿನಲ್ ಡ್ರಗ್ ಅಬ್ಯೂಸ್ ಕೂಡ ಏನಂದ್ರೆ ಜಿಲ್ಲೆನಲ್ಲಿ ನಾವು ಕಂಡು ಬಂದಿದೆ. ಕೆಲವೊಂದು ಕಫ್ ಸಿರಪ್ಗಳು, ಕೆಲವೊಂದು ಏನಂದ್ರೆ ಟ್ಯಾಬ್ಲೆಟ್ಸ್ಗಳು, ಇಂಥವನ್ನೆಲ್ಲ ಏನಂದ್ರೆ ಬಳಸ್ತಾ ಇದ್ದಾರೆ ಅನ್ನುವಂಥದ್ದು ಈಗಾಗಲೇ ಪ್ರಕರಣಗಳು ಕೂಡ ದಾಖಲು ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಸ್ಕೂಲು ಕಾಲೇಜ್ಗಳಲ್ಲಿ, ಏನು ಹೈಸ್ಕೂಲು ಏನಂದ್ರೆ ಕಾಲೇಜ್ಗಳಲ್ಲಿ ಏನಿದೆ, ಆಂಟಿ ಡ್ರಗ್ಸ್ ಕಮಿಟಿ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಂದ್ರೆ ಆ ಶಾಲೆ ಏನು ಮಕ್ಕಳಿದ್ದಾರೆ, ಪಿಯರ್ ಮಾನಿಟರಿಂಗ್ ಅಂತ ಅಂದ್ರೆ ಆ ಮಕ್ಕಳೇನಂದ್ರೆ ಅವ್ರ ಸಹಪಾಠಿಗಳ ಮೇಲೆ ಏನಂದ್ರೆ ಅವರು ಯಾರಾದರೂ ಇದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ ಇದು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಆ ಕಮಿಟಿನಲ್ಲಿ ಅವ್ರು ಏನಂದ್ರೆ ಶೇರ್ ಮಾಡ್ತಾರೆ. ಅದರಲ್ಲಿ ಒಬ್ರು ಏನಂದ್ರೆ ರೋಟರಿ ಅವ್ರು ಮುಂದೆ ಬಂದಿದ್ದಾರೆ, ನಾವು ಒಬ್ರು ಪಾರ್ಟ್ ಆಗ್ತೀವಿ, ಅದರಲ್ಲಿ ಒಬ್ಬ ಮೆಂಬರ್ ನಾವು ಇರ್ತೀವಿ ಅಂತ ಹೇಳಿ. ಅದೇ ಇದು ಈಗ ಆಲ್ರೆಡಿ ಏನಂದ್ರೆ ಜನವರಿ ಈ ಮಂತ್ ಇಂದಾನೆ ಸ್ಟಾರ್ಟ್ ಇದು ನೆಕ್ಸ್ಟ್ ಅಂದ್ರೆ ಈ ವರ್ಷದ್ದು 2024ದು ನಮ್ದು ಕಮಿಟಿನಲ್ಲಿ ಪೊಲೀಸ್ ಅಧಿಕಾರಿ ಇರ್ತಾರೆ, ಮತ್ತೆ ಆ ಕಾಲೇಜಿನ ಪ್ರಾಂಶುಪಾಲರು, ಮತ್ತೆ ಅಲ್ಲಿರುವಂಥ ಒಬ್ರು ಲೆಕ್ಚರರ್, ಆಮೇಲೆ ಆ ಕ್ಲಾಸ್ನಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ತಗೊಳ್ಕೊಳ್ತೀವಿ. ಆಮೇಲೆ ಜೊತೆಗೆ ಏನಂತಂದ್ರೆ ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಏನಂದ್ರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವು ವಾಲಂಟಿಯರ್ ಮಾಡ್ಬೋದು, ಏನು ಅದರಲ್ಲಿ ಏನು ತಪ್ಪಿಲ್ಲ. ಒಂದು ಸ್ಕೂಲು ಏನಂದ್ರೆ ಈ meeting once in a month ಏನಂದ್ರೆ ಡಿಸ್ಕಷನ್ ಆಗಿ ಅಕಸ್ಮಾತ್ ಸ್ಕೂಲಲ್ಲಿ ಯಾರಾದರೂ ಅದಕ್ಕೆ ಸಂಬಂಧಪಟ್ಟಂಗೆ ಇದು ಆಗ್ತಾ ಇದಾರೆ ಅಂದ್ರೆ ಅದನ್ನ ನಾವು ಏನಂದ್ರೆ ಅವರಿಗೂ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಏನಂದ್ರೆ ವಾಪಸ್ ತರೋದು ಒಂದು. ಜೊತೆಗೆ ಯಾರು ಇದನ್ನ ಅಲ್ಲಿ ಸೇಲ್ ಮಾಡ್ತಾರೆ, ಏನ್ ನೆಟ್ವರ್ಕ್ ಬರ್ತಾ ಇದೆ, ಇದನ್ನು ಕೂಡ ಏನಂದ್ರೆ ತಗೊಂಡು ಯಾವಾಗ ಯೂಸರ್ಸ್ ಇಲ್ಲ ಅನ್ನುವಂಥದ್ದು, ಕನ್ಸ್ಯೂಮ್ ಮಾಡುವಂಥವ್ರೇ ಇಲ್ಲ ಅಂದಾಗ ಆಟೋಮೆಟಿಕ್ ಏನಂತಾರೆ ಅಲ್ಲಿ ಸೇಲ್ ಅನ್ನುವಂಥ ಪ್ರಶ್ನೆ ಬರಲ್ಲ. ಯಾಕಂದ್ರೆ ಇದು ಡಿಮಾಂಡ್ ಸಪ್ಲೈ ಥಿಯರಿ ಮೇಲೆ ನಡೀತಾ ಇರ್ತದೆ. ನಾವೀಗ ಕೇವಲ ಸಪ್ಲೈ ಚೈನ್ ಮೇಲೆ ಏನಂತಂದ್ರೆ ನಾವು ಕೇಸ್ ಮಾಡೋದು ಇದು ಮಾಡೋದ್ರಿಂದ ಕೂಡ ಅದರಿಂದನೂ ಇದಕ್ಕಿಂತ ಇದು ಬಹಳ ಏನಂದ್ರೆ ಇಂಪಾರ್ಟೆಂಟ್ ಇದೆ ಅಂತ ಹೇಳಿ.
ನಮ್ದು ಉದ್ದೇಶ ಇದೆ. ಇದನ್ನೊಂದು ಪೈಲಟ್ ಪ್ರಾಜೆಕ್ಟ್ ಆಗಿ ನಾವು ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಇದು ಫಸ್ಟ್ ಬೀದರ್ ಟೌನ್ ಇಂದಾನೆ ಶುರು ಮಾಡ್ತೀವಿ. ಯಾಕಂದ್ರೆ ಇಲ್ಲೇನೆ ಮೆಡಿಸಿನಲ್ ಇದೆ, ಅಲ್ಲಿ ಏನಂದ್ರೆ ಇದ್ರದ್ದು ಸೋರ್ಸ್ ಇದೆ. ಅಲ್ಲಿ ಕೆಲವೊಂದು ಏನಂದ್ರೆ ನಕ್ಸಲ್ ಅಫೆಕ್ಟೆಡ್ ಏರಿಯಾಸ್ ಇದೆ, ಅಲ್ಲಿ ಈ ಗಾಂಜಾ ಏನಂದ್ರೆ ಕಲ್ಟಿವೇಶನ್ ಆಗ್ತಾ ಇದೆ. ಜೊತೆಗೆ ನಮ್ಮಲ್ಲಿಯೂ ಕೂಡ ಎರಡು ಕಡೆ ನಾವು ಕಲ್ಟಿವೇಶನ್ ಆಗಿದ್ದನ್ನು ಪ್ರಕರಣ ದಾಖಲು ಮಾಡಿದ್ವಿ. ಎಲ್ಲಿ ಬಾರ್ಡರ್ ಎಲ್ಲಿದೆ, ಎಲ್ಲಿ ಪೊಲೀಸಿಂಗ್ ಕಮ್ಮಿ ಆಗ್ತದೆ ಅಂತಲ್ಲಿ ಏನಂತಂದ್ರೆ ಇಂತಹ ಏನು ಕಲ್ಟಿವೇಶನ್ ಏನಂದ್ರೆ ಕಂಡು ಬರ್ತದೆ. ಅಲ್ಲಿಂದ ಅವರು ಏನಂದ್ರೆ ಟ್ರಾನ್ಸ್ಪೋರ್ಟ್ ಮಾಡಿ ಮುಂಬೈಗೆ ಏನಂತಂದ್ರೆ ಹೋಗುವಂಥದ್ದು. ಇದು ಟ್ರಾನ್ಸಿಟ್ ರೂಟ್ ಅಲ್ಲಿ ಬೀದರ್ ಏನಂದ್ರೆ ಬರ್ತದೆ. ಆದ್ರಿಂದ ಇದು ಸೀಜರ್ ಏನಂದ್ರೆ ಜಾಸ್ತಿ ಇದೆ. ಲೋಕಲ್ ಕನ್ಸಂಪ್ಷನ್ ಮೇಲೂ ಕೂಡ ನಾವು ಏನಂತಂದ್ರೆ ಕೇಸ್ ಮಾಡಿದೀವಿ, ಆದ್ರೆ ಅದು ಪ್ರಮಾಣ ನೋಡಿದ್ರೆ ಬಹಳ ಕಮ್ಮಿ ಇದೆ. ಲೋಕಲ್ ಕನ್ಸಂಪ್ಷನ್ ಪ್ರಮಾಣ ಕಮ್ಮಿ ಇದೆ. ಏನು ಟ್ರಾನ್ಸಿಟ್ ಇದೆ ಇದು ಬಹಳ ಇದೆ. ಇದ್ರದ್ದು ಏನಂದ್ರೆ ನೆಟ್ವರ್ಕ್ ಏನಿದೆ ಬಸ್ಟ್ ಮಾಡಿದೀವಿ ಆಲ್ರೆಡಿ. ಮುಂದಿನ ದಿನಗಳಲ್ಲೂ ಕೂಡ ಏನಂದ್ರೆ ಇದ್ರ ಮೇಲೆ ನಾವು ಇನ್ನೂ ಹೆಚ್ಚಿನ ಒಂದು ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಈಗಾಗಲೇ ಕಾರ್ಯತಂತ್ರಗಳನ್ನ ಮಾಡ್ತಾ ಇದೀವಿ. ಡೊಮೆಸ್ಟಿಕ್ ವೈಲೆನ್ಸ್ ನಮ್ಮಲ್ಲಿ ಏನಂತಂದ್ರೆ ಅದು ನೇರವಾಗಿ ನಮ್ಮಲ್ಲಿ ದಾಖಲಾಗೋದಿಲ್ಲ. ಹೀಗಾಗಿ ಏನಂದ್ರೆ ಅದರದ್ದು ಅಂಕಿಅಂಶ ನಾನು ಕೊಡೋಕ್ಕೆ ಕಷ್ಟ ಆಗ್ತದೆ. ಬಟ್ ಡೌರಿ ಪ್ರೊಹಿಬಿಷನ್ ನಲ್ಲಿ ಕಮ್ಮಿ ಆಗಿದೆ, that I have mentioned. ಅದರಲ್ಲಿ ಏನಂದ್ರೆ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇವು ಇಂಡಿವಿಜುವಲ್ ಕೇಸಸ್ ಇರ್ತದೆ, ಇದನ್ನ ನಾವು ಪೊಲೀಸ್ ಎಫರ್ಟ್ ಇಂದಾನೇ ಕಮ್ಮಿ ಆಯ್ತು ಅಂತ ಹೇಳಕ್ಕೆ ಆಗಲ್ಲ. ಗಮನಿಸಿದಂಗೆ ಲಾಸ್ಟ್ ಏನಂದ್ರೆ ನಾನು ಮಾಧ್ಯಮದ ತಮ್ಮ ಮೂಲಕನೂ ಏನಂದ್ರೆ ನಾನು ಕೊಟ್ಟಿದ್ದೆ ಮಾಹಿತಿಯನ್ನ. ಮೊಬೈಲ್ಗಳನ್ನ ಬಳಸುವಂತದ್ದು ಅಪ್ರಾಪ್ತರು ಏನಂದ್ರೆ ಜಾಸ್ತಿ ಆಗಿದೆ. ಇದು ಏನಂದ್ರೆ ಅವ್ರ ಪೇರೆಂಟ್ಸ್ ಹೆಸರಲ್ಲಿ ಅವರು ಏನಂದ್ರೆ ಮೊಬೈಲ್ ಸಿಮ್ಗಳನ್ನ ತಗೋತಾರೆ. ಯಾಕಂದ್ರೆ ಆಸ್ ಪರ್ ಟ್ರೈದ್ ರೂಲ್ಸ್ ಇರ್ಬೋದು, ಜೊತೆಗೆ ಏನು ಕಂಪನಿದ ಆಕ್ಟ್ ಇರ್ತದೆ, ಅದ್ರ ಪ್ರಕಾರ 18 ವರ್ಷದ ಕೆಳಗಿನವ್ರಿಗೆ ಏನಂದ್ರೆ ಮೊಬೈಲ್ ಏನು ಸಿಮ್ಗಳನ್ನ ಸೇಲ್ ಮಾಡೋ ಹಾಗಿಲ್ಲ. ಸೊ ಇವತ್ತು ನೀವು ಸಿಮ್ ತಗೋಬೇಕು ಅಂದ್ರೆ ನೀವು 18 ಇಯರ್ಸ್ ಆದ್ರೆ ಮಾತ್ರ ಸಿಮ್ ತಗೊಳ್ಳಿಕ್ಕೆ ಸಾಧ್ಯ. ಸೊ ಎಷ್ಟೋ ಪೇರೆಂಟ್ಸ್ ಏನ್ ಮಾಡ್ತಾ ಇದ್ದಾರೆ, ಇವತ್ತು ತಮ್ಮ ಹೆಸರಲ್ಲಿ ಸಿಮ್ ತಗೊಂಡು ಅಪ್ರಾಪ್ತ ಮಕ್ಕಳಿಗೆ ಬಳಸಲಿಕ್ಕೆ ಕೊಡ್ತಾ ಇದ್ದಾರೆ. ಅದನ್ನ ಅವ್ರು ಇಟ್ಕೊಂಡು ಏನಂತಂದ್ರೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವಂಥದ್ದಾಗ್ಲಿ, ಯಾವುದೇ ಒಂದು ಅವಹೇಳನಕಾರಿಯಾಗಿ ಇರುವಂತ ಪೋಸ್ಟ್ ಇರ್ಬೋದು, ಯಾವ್ದು ಏನಂದ್ರೆ ಕಾನೂನಿಗೆ ಕಾನ್ಫ್ಲಿಕ್ಟ್ ಆಗುವಂತಹ ಒಂದು ಪೋಸ್ಟ್ಗಳನ್ನ ಮಾಡೋದ್ರಿಂದಾಗಿ ಅವಾಗ ಏನಂದ್ರೆ ಪ್ರಕರಣಗಳು ದಾಖಲಾದಾಗ ಅವರ ಪೇರೆಂಟ್ಸ್ ಯಾರ ಹೆಸರಲ್ಲಿ ಮೊಬೈಲ್ ಇದೆ ನಮ್ಮ ಇದು ಕೊಟ್ಟಿರ್ತಾರೆ ಸಿಮ್, ಅವರು ಕೂಡ ಇದರಲ್ಲಿ ಅಪರಾಧಿಗಳಾಗ್ತಾರೆ. ಸೊ ಅದು ಆಗಲೇ ಏನಂದ್ರೆ ಎರಡು ಪ್ರಕರಣಗಳಲ್ಲಿ ಅವರು ಕೂಡ ಆರೋಪಿಗಳಾಗಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಜಿಲ್ಲೆಯ ಜನತೆಯಲ್ಲಿ ಏನಂದ್ರೆ ಮನವಿ ಮಾಡೋದೇನಂದ್ರೆ, ಎಸ್ಪೆಷಲಿ ಪೇರೆಂಟ್ಸ್ ಏನಿದ್ದಾರೆ ಅವರಿಗೆ ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಮಕ್ಕಳಿಗೆ ಏನಂದ್ರೆ ನಿಮ್ಮ ಹೆಸರುಗಳಲ್ಲಿ ಸಿಮ್ಗಳನ್ನ ಕೊಟ್ಟು ಅವ್ರಿಗೆ ಮೊಬೈಲ್ ಕೊಡಿಸಿ ಅದಕ್ಕೆ ಆಗುವಂತ ಮುಂದಾಗುವಂತ ಅನಾಹುತಗಳಿಗೆ ತಾವು ಕೂಡ ಕಾರಣರಾಗ್ತೀರಾ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.